ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಕಾಳು ಹುಳಿ ಅಥವಾ ಕಾಳು ಗೊಜ್ಜು ಮದುವೆ ಮನೆಯ ಶೈಲಿಯಲ್ಲಿ ಹೇಗೆ ಮಾಡ್ತಾರೆ ಅನ್ನೋದು ನೋಡೋಣ. ಮೊದಲಿಗೆ ಅದಕ್ಕೆ ಬೇಕಾಗಿರೋದು ಈರುಳ್ಳಿ, ಕಾಯಿ, ಹುಣಸೆಹಣ್ಣು ರಸ, ಗಸಗಸೆ, ಸಾಂಬಾರು ಪೌಡ್ರು 2 ಸ್ಪೂನ್ ಇದೆ, ಧನಿಯಾ ಪೌಡ್ರು ಅರ್ಧ ಸ್ಪೂನ್ ಇದೆ, ಮತ್ತು ಕೊತ್ತಂಬರಿ ಸೊಪ್ಪು, ಆಲೂಗೆಡ್ಡೆ, ಬದನೆಕಾಯಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಅವರೆಕಾಳು ಕಡಲೆಕಾಳು ಬೇಯಿಸಿಟ್ಕೊಂಡಿದ್ದೀನಿ, ಟೊಮೊಟೊ ಎಲ್ಲ ಸೇರಿಸಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈರುಳ್ಳಿ ಈ ಥರ ಸ್ಟೋವ್ ಮೇಲೆ ಇಟ್ಬಿಟ್ಟು ಸುಟ್ಕೊಳ್ಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅವಾಗ ಕೆಲವ್ರು ಫ್ರೈ ಮಾಡ್ತಾರೆ, ಈ ಥರ ಸುಟ್ಟು ಮಾಡೋದು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಸುಟ್ಕೊಂಡ್ಮೇಲೆ ಇವಾಗ ರುಬ್ಕೊಳ್ಳೋಣ. ನೋಡಿ, ಕಾಯಿ ಸ್ವಲ್ಪ ಹಸಿಕಾಯಿ, ಸಾಂಬಾರು ಪೌಡ್ರು, ಧನಿಯಾ ಪೌಡ್ರು, ಗಸಗಸೆ, ಕೊತ್ತಂಬರಿ ಸೊಪ್ಪು, ಸುಟ್ಟಿರೋಂಥ ಈರುಳ್ಳಿ, ಇದು ಹುಣಸೆ ರಸ. ಇದು ಹಳೇದು ಹುಣಸೆಹಣ್ಣು, ಸ್ವಲ್ಪ ಕಪ್ಪಿದೆ. ಟೊಮೊಟೊ ಬೇಯಿಸ್ಕೊಂಡಿರ್ತೀವಲ್ಲ, ಆ ಟೊಮೊಟೊ ಫಸ್ಟ್ ಒಂದು ಸರಿ ರುಬ್ಕೊಂಡು ಆಮೇಲೆ ಬೇಯಿಸಿರೋ ಅವರೆಕಾಳು ಕಡಲೆಕಾಳು ಇರುತ್ತಲ್ಲ, ಆಮೇಲೆ ಹಾಕ್ಕೊಂಡು ರುಬ್ಕೊಳ್ಬೇಕು. ಫಸ್ಟೇ ಹಾಕಿದ್ರೆ ಸರಿಯಾಗಿ ನುಣ್ಣಗಾಗಲ್ಲ. ನೋಡಿ, ಈಗ ಆಗಿದೆ. ಈಗ ಬೇಯಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಈ ರುಬ್ಬಿರೋ ಅಂಥ ಮಸಾಲಾನ ಹಾಕಬೇಕು. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ. ನೋಡಿ, ಈ ಹದ ಇರಬೇಕು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಲೂಗಡ್ಡೆ, ಬದನೆಕಾಯಿ ಲೇಟಾಗಿ ಹಾಕ್ಕೊಳ್ಬೇಕು. ಸ್ವಲ್ಪ ಆಲೂಗಡ್ಡೆ ಬೇಯಲಿ, ಎರಡು ಒಟ್ಟಿಗೆ ಹಾಕಿದ್ರೆ ಬದನೆಕಾಯಿ ತುಂಬ ನುಣ್ಣಗಾಗ್ಬಿಡುತ್ತೆ, ಅದು ತಿನ್ಬೇಕಾದ್ರೆ ಬಾಯಿಗೆ ಸಿಗೋಲ್ಲ. ನೋಡಿ, ಕುದಿ ಬಂದಿದೆ. ಈಗ ಇದಕ್ಕೆ ಬದನೆಕಾಯಿ ಸೇರಿಸ್ಕೊಳ್ಬೇಕು.
ನೋಡಿ, ಈಗ ಆಗಿದೆ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು ಎಣ್ಣೆ ಸ್ವಲ್ಪ ಸಾಸಿವೆ, ಈರುಳ್ಳಿ, ಕರಿಬೇವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ ಅನ್ನಕ್ಕೆ. ಈಗ ರೆಡಿ. ನೋಡಿ, ಒಗ್ಗರಣೆ ಮೇಲೆ ಸೇರಿಸೋದು. Thank you friends.